ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಕಾವ್ಯ ಹತ್ರ ಪ್ರೇಮ ಬಂದ್ಬಿಟ್ಟು, ಕಾವ್ಯ ಏನೇ ಹೇಳು, ನೀನು ಕಲ್ಯಾಣಿ ಅತ್ತೆ ಹತ್ರ ಆ ರೀತಿ ಮಾತಾಡಿದ್ದು ನನಗೆ ಸ್ವಲ್ಪನೂ ಕೂಡ ಸರಿ ಇಲ್ಲ ಕಣೆ, ಪಾಪ ಅವರು ವಯಸ್ಸಲ್ಲಿ ದೊಡ್ಡೋರು, ಅಂಥವ್ರ ಹತ್ರ ಯಾಕೆ ಆ ರೀತಿ ಮಾತಾಡಿದೆ ಅಂದಾಗ, ಅಕ್ಕ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಕಣೆ, ನನ್ನಿಂದ ತಪ್ಪಾಯಿತು ಅಲ್ವಾ, ನಾನು ಸಾರಿ ಕೇಳಿದ್ದೀನಿ, ಬಿಟ್ಟಾಕು ಅಂತ ಹೇಳಿದಾಗ, ಆಗಲ್ಲ ಕಣೆ ಕಾವ್ಯ, ಒಂದು ಪಕ್ಷ ಆ ಕಾಫಿ ನಿನ್ನ ಲೆಟರ್ ಮೇಲೆ ಬಿದ್ದಿದ್ರೂ ಕೂಡ ನೀನು ಕಲ್ಯಾಣಿ ಅತ್ತೆ ಹತ್ರ ಆ ರೀತಿ ಮಾತಾಡಬಾರ್ದು. ಇವತ್ತು ನಾವಿಬ್ಬರು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀವಿ ಅಂದರೆ ಅದಕ್ಕೆ ಕಾರಣನೇ ಕಲ್ಯಾಣಿ ಅತ್ತೆ, ಅವರಿಂದಾಗಿಯೇ ನಮಗೆ ಒಳ್ಳೇದಾಗಿರೋದು ಅಂತ ಹೇಳಿದಾಗ, ಅಕ್ಕ ಸಾಕು ಸುಮ್ಮನೆ ಇರ್ತೀಯ, ಏನೇ ಮಾತಾಡ್ತಾ ಇದೆಯಾ, ಅಲ್ಲ ಕಾಫಿ ಏನೋ ನನ್ನ ಲೆಟರ್ ಮೇಲೆ ಬಿದ್ದಿದೆ ಅಂತ ಕೋಪ ಮಾಡಿಕೊಂಡೆ, ಆಮೇಲೆ ಗೊತ್ತಾಯಿತು ಅದು ಮಾದೇವನ ಲೆಟರ್ ಮೇಲೆ ಬಿದ್ದಿರೋದು ಅಂತ. ಅಷ್ಟಕ್ಕೂ ಕೂಡ ಆ ರಾಮ್ ತಪ್ಪು ಮಾಡಿರೋದ್ರಿಂದ ತಾನೇ ನಮ್ಮಿಬ್ಬರು ಜೀವನ ಹಾಳಾಗಿ ನಾವಿವಾಗ ಈ ಮನೆ ಸೊಸೆಯಾಗಿ ಬಂದಿರೋದು. ನೀನೇನೋ ನೀನೇ ಪ್ರೀತಿ ಮಾಡಿ ರಾಮ್ನ ಮದುವೆ ಆಗಿದ್ಯಾ ಅನ್ನೋ ಥರ ಮಾತಾಡ್ತಾ ಇದೀಯಾ, ಅಷ್ಟಕ್ಕೂ ಏನೇ ಆಗಿದೆ ನಿನಗೆ ಅಂತ ಹೇಳಿದಾಗ, ಅಯ್ಯೋ ಕಾವ್ಯ ನಿನಗೆ ಸತ್ಯ ಹೇಗಂತ ಹೇಳಿ, ರಾಮ್ನ ಪ್ರೀತಿ ಮಾಡಿದ್ದು ನಾನು ಕಣೆ, ಇಷ್ಟೆಲ್ಲ ತಪ್ಪಾಗಿರೋದು ನನ್ನಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಂತ ಮನಸ್ಸಲ್ಲಿ ಹೇಳ್ಬಿಟ್ಟು, ನೋಡು ಕಾವ್ಯ ಆಗಿರೋದೆಲ್ಲ ಆಗೋಗಿದೆ, ಇವಾಗ ಅದ್ರ ಬಗ್ಗೆ ಮಾತಾಡೋದನ್ನ ಬಿಟ್ಟಾಕು, ನಾವಿವಾಗ ಈ ಮನೆ ಸೊಸೆಯಂದಿರು, ಈ ಮನೆ ಗೌರವ ಮತ್ತು ಕಲ್ಯಾಣಿ ಅತ್ತೆ ನೆಮ್ಮದಿನೂ ಕೂಡ ನಾವು ಕಾಪಾಡ್ಕೋಬೇಕು. ಇನ್ಯಾವತ್ತೂ ಕೂಡ ನೀನು ಕಲ್ಯಾಣಿ ಅತ್ತೆ ಹತ್ರ ಆ ರೀತಿ ಮಾತಾಡಬೇಡ ಕಣೆ, ನೀನು ಅಷ್ಟೆಲ್ಲ ಕೂಗಾಡಿದ್ರು ಕೂಡ ಕಲ್ಯಾಣಿ ಅತ್ತೆ ನಿನ್ನ ಹತ್ರ ಎಷ್ಟು ಸಮಾಧಾನದಿಂದ ಪ್ರೀತಿಯಿಂದ ಮಾತಾಡಿದ್ರು ಅಲ್ವಾ, ಅಷ್ಟು ಒಳ್ಳೆಯವರು ಕಲ್ಯಾಣಿ ಅತ್ತೆ ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ನೀನು ಹೇಳಿದ್ದು ಅರ್ಥ ಆಯಿತು, ಇವಾಗ ಒಂದು ಸ್ವೀಟ್ ನ್ಯೂಸ್ ಇದೆ, ಏನು ಗೊತ್ತಾ ಅಂತ ಹೇಳಿದಾಗ, ಏನೇ ಕಾವ್ಯ ಅಂತ ಕೇಳ್ತಾಳೆ. ಅಕ್ಕ ಈ ಮದುವೆ ಗೊಂದಲ ಎಲ್ಲ ಶುರುವಾಗೋದಕ್ಕಿಂತ ಮುಂಚೆ ನಾನೊಂದು ಇಂಟರ್ವ್ಯೂ ಕೊಟ್ಟಿದ್ದೆ ಗೊತ್ತಾ, ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಿದ್ದೀನಿ ಕಣೆ, ಅವ್ರು ನನಗೆ ಆಫರ್ ಲೆಟರ್ ಕೂಡ ಕೊಟ್ಟಿದ್ದಾರೆ, ನೆಕ್ಸ್ಟ್ ವೀಕೆ ಬಂದು ಜಾಯಿನ್ ಆಗು ಅಂತ ಹೇಳಿದ್ದಾರೆ, ನಾನು ನೆಕ್ಸ್ಟ್ ವೀಕು ಬ್ಯಾಂಗ್ಳೂರಿಗೆ ಹೋಗಿ ಕಂಪ್ನಿಗೆ ಜಾಯಿನ್ ಆಗ್ತೀನಿ ಅಂದಿದ ತಕ್ಷಣ ಪ್ರೇಮಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ.
ಆ.
ಅದೇ ಟೈಮ್ಗೆ ಈ ಕಡೆ ಕಲ್ಯಾಣಿ ಕೂಡ ಮಾದೇವನ ಕರ್ಕೊಂಡು ದೇವ್ರ ಹತ್ರ ಬರ್ತಾಳೆ. ಮಾದೇವ ಕೈ ಕೊಡು ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಇರೋ ದಾರನ ತಗೊಂಡು ಮಾದೇವ ಕೈಗೆ ಕಟ್ಟಬೇಕು ಅಂತ ಹೋಗ್ತಾ ಇರ್ತಾರೆ. ಅಮ್ಮ ಏನಮ್ಮ ಮಾಡ್ತಾ ಇದೀಯಾ ಅಂದಾಗ, ನೋಡು ಮಾದೇವ, ಇನ್ಯಾವತ್ತೂ ಕೂಡ ನೀನು ಕಾವ್ಯ ಮೇಲೆ ಕೋಪನ ಮಾಡ್ಕೋಬಾರ್ದು, ಅವಳು ಅವ್ರ ಅಪ್ಪಗೆ ಬೆಲೆ ಕೊಟ್ಟು ಈ ಮದುವೆನ ಆಗಿರೋದು ಕಣೋ, ಅವಳನ್ನ ಮಗು ಥರ ನೋಡ್ಕೋಬೇಕು, ನೋಡು ಇನ್ನು ಮುಂದೆ ನಿನಗೆ ಕೋಪ ಬಂದಾಗೆಲ್ಲ ಈ ಕೈನ ನೋಡ್ಕೋಬೇಕು, ಈ ಕೈಯಲ್ಲಿರೋ ದಾರನೇ ನನ್ನನ್ನು ನೆನ್ಪು ಮಾಡುತ್ತೆ, ಎಂಥ ಸಿಚುವೇಶನ್ ಇದ್ರೂ ಕೂಡ ನೀನು ಕಾವ್ಯ ಮೇಲೆ ಕೋಪ ಮಾಡ್ಕೋಬಾರ್ದು, ಹಾಗಂತ ನನಗೆ ಮಾತು ಕೊಡು ಅಂತ ಹೇಳ್ಬಿಟ್ಟು ಮಾದೇವನಿದ್ದ ಕಲ್ಯಾಣಿ ಮಾತು ತಗೊಳ್ತಾರೆ. ಇನ್ನು ಈ ಕಡೆ ಪ್ರೇಮ ಕೂಡ, ಏನೇ ಮಾತಾಡ್ತಾ ಇದೀಯಾ ಕಾವ್ಯ, ನೀನು ಇವಾಗ ಮದುವೆ ಆಗಿದ್ಯಾ ಕಣೆ, ಇವಾಗ ತಾನೇ ಈ ಮನೆಗೆ ಬಂದಿದ್ಯಾ, ಅಷ್ಟರಲ್ಲಿ ಬೆಂಗಳೂರು ಅಂತ ಹೇಳಿದರೆ ಹೇಗೆ ಸಾಧ್ಯ, ಒಂದ್ಸಲ ನೀನು ಕಲ್ಯಾಣಿ ಅತ್ತೆ ಮತ್ತೆ ಮಾದೇವನ ಹತ್ರ ಮಾತಾಡು ಅಂತ ಹೇಳಿದಾಗ, ಏನಕ್ಕ ಮಾತಾಡ್ತಾ ಇದೀಯಾ, ಕಷ್ಟಪಟ್ಟು ಓದಿರೋದು ನಾನು ಯಾಕೆ ಅವ್ರ ಪರ್ಮಿಷನ್ನ ಕೇಳಬೇಕು? ಅವ್ರು ಒಪ್ಪಿದ್ರು ಒಪ್ಪಿಲ್ಲ ಅಂದರೂ ನಾನು ಬ್ಯಾಂಗ್ಳೂರ್ಗೆ ಹೋಗ್ತೀನಿ, ಅವ್ರೇನಾದರೂ ತಕರಾರು ಮಾಡಿದರೆ ಈ ತಾಳಿನ ಬಿಚ್ಚಿಟ್ಟು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ದಾಗ ಅಂತ ಜೋರಾಗಿ ಕೋಪ ಮಾಡ್ಕೊಂಡು ಬಿಡ್ತಾಳೆ.
ಕಾವ್ಯ
ಸಂಬಂಧದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡ, ನೀನಿವಾಗ ಈ ಮನೆ ಸೊಸೆ, ನೀನೇನೇ ನಿರ್ಧಾರ ತಗೋಬೇಕಂದ್ರೂ ಕೂಡ ಕಲ್ಯಾಣಿ ಅತ್ತೆ ಮತ್ತು ಮಾದೇವನ್ನ ಕೇಳಲೇಬೇಕು, ನೀನಿವಾಗ ಕಲ್ಯಾಣಿ ಅತ್ತೆ ಸೊಸೆ ಅನ್ನೋದನ್ನ ನೆನ್ಪಿಟ್ಕೊ ಅಂತ ಹೇಳ್ಬಿಟ್ಟು ಪ್ರೇಮ ಅಲ್ಲಿದ್ದ ಹೋಗ್ಬಿಡ್ತಾಳೆ. ಅಲ್ಲ, ಈ ಅಕ್ಕಗೆ ಏನಾಗಿದೆ, ಯಾಕೆ ನನ್ನ ಕಷ್ಟನೇ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಕಾವ್ಯ ಕೂಡ ಬೇಜಾರಾಗ್ಬಿಡ್ತಾಳೆ.
ಅದೇ
ಟೈಮ್ಗೆ ಈ ಕಡೆ ಸ್ನೇಹ ಕೂಡ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಪಟಾಕಿ ಮತ್ತು ಅವನ ಫ್ರೆಂಡ್ ಇಬ್ಬರು ಕೂಡ ಬರ್ತಾ ಇರ್ತಾರೆ. ಕಾವ್ಯ ಕಾರಿದ್ದ ಇಳಿದ್ಬಿಟ್ಟು ಪಟಾಕಿ ಹತ್ರ ಬರ್ತಾ ಇದ್ರೆ ಪಟಾಕಿ ಅಲ್ಲಿದ್ದ ಓಡೋಗ್ತಾ ಇರ್ತಾನೆ. ಏ ಪಟಾಕಿ ನಿಂತ್ಕೊಳ್ಳು, ಯಾಕೋ ನನ್ನನ್ನು ನೋಡಿ ಹಾಗೆ ಹೋಗ್ತಾ ಇದೀಯಾ? ಪಟಾಕಿ, ನನಗೆ ಗೊತ್ತು ಕಣೋ, ನೀನು ಪ್ರೇಮ ಮಾತನ್ನ ಕೇಳಿಬಿಟ್ಟು ಅವತ್ತು ಸುಳ್ಳು ಹೇಳ್ದೆ ಅಂತ. ರಾಮ್ ಸರ್ ಎಷ್ಟು ಒಳ್ಳೆಯವರು ಅಂತ ನಿನಗೆ ಗೊತ್ತು ತಾನೇ, ಗೊತ್ತಿದ್ರು ಯಾಕೋ ಸುಳ್ಳು ಹೇಳ್ದೆ? ನಾನು ಕೂಡ ನಿಮ್ಮ ಅಕ್ಕ ಥರ ತಾನೇ, ನಿಮ್ಮ ಅಕ್ಕನ ಜೀವನ ಹಾಳಾಗಿದ್ರೆ ನೀನು ಖುಷಿಯಾಗಿರ್ತಾ ಇದ್ದ ನೋಡು. ನಿಮ್ಮ ಅಕ್ಕ ಅಂತ ಅಂದ್ಕೊಂಡು ದಯವಿಟ್ಟು ಸತ್ಯ ಹೇಳು, ಇವಾಗೂ ಕೂಡ ಕಾಲ ಮಿಂಚಿಲ್ಲ. ರಾಮ್ ಸರ್ ತಪ್ಪು ಮಾಡಿಲ್ಲ ಅಂತ ಎಲ್ಲರ ಮುಂದೆ ಹೇಳ್ಬಿಡು. ನೀನು ಹೇಳಿಲ್ಲ ಅಂದ್ರೂ ಕೂಡ ಒಂದಲ್ಲ ಒಂದು ದಿನ ಸತ್ಯ ಆಚೆ ಬಂದೇ ಬರುತ್ತೆ. ಅವಾಗ ನಿಮ್ಮಮ್ಮ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಮಾತಾಡೋದಿಲ್ಲ ಕಣೋ, ದಯವಿಟ್ಟು ಅರ್ಥ ಮಾಡ್ಕೊ. ನೀನು ಏನಾದರೂ ನಿಜ ಹೇಳಿದರೆ ನಿನಗೆ ಬೇಕಾಗಿದ್ದನ್ನ ನಾನು ಕೊಡ್ತೀನಿ, ಸತ್ಯ ಹೇಳು ಅಂತ ಕೇಳ್ತಾ ಇರಬೇಕಾದ್ರೆ ಇಲ್ಲ ನನಗೇನು ಗೊತ್ತಿಲ್ಲ, ನನ್ನ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಓಡೋಗ್ಬಿಡ್ತಾನೆ. ಆವಾಗ ಸ್ನೇಹ ಕೋಪ ಮಾಡಿಕೊಂಡು ರಾಮ್ಗೆ ಕಾಲ್ ಮಾಡ್ತಾಳೆ. ರಾಮ್, ಆ ಪಟಾಕಿ ಸಿಕ್ಕಿದ್ದ ಕಣೋ, ಅವ್ನು ನೋಡ್ತಾ ಇದ್ರೆ ಪಕ್ಕ ಅವ್ನು ಹೇಳಿರೋದು ಸುಳ್ಳು, ಆದರೆ ಅವ್ನು ಬಾಯಿ ಬಿಡೋಕ್ಕೆ ರೆಡಿ ಇಲ್ಲ ಅಂತ ಹೇಳಿದಾಗ ಎಷ್ಟೇ ಆಗಲಿ ಆ ಪ್ರೇಮನ ಫ್ರೆಂಡು ಅಲ್ವಾ, ಅದಕ್ಕಾಗಿ ಮಾಡ್ತಾನೆ ಅವನು ಅಂತ ಹೇಳ್ತಾನೆ. ನಾನು ಮಾತ್ರ ಬಿಡೋದಿಲ್ಲ ರಾಮ, ಆ ಪಟಾಕಿನ ಹಿಡ್ಕೊಂಡು ನನ್ನ ಜೀವನನ ಹಾಳು ಮಾಡಿದ್ಲು, ಅದೇ ಪಟಾಕಿನ ಹಿಡ್ಕೊಂಡು ಅವಳ ಬಣ್ಣನ ನಾನು ಬಯಲು ಮಾಡ್ತೀನಿ ಅಂತ ಸ್ನೇಹ ಹೇಳ್ತಾಳೆ. ಇನ್ನು ರಾಮ್ ಕೂಡ ಅಲ್ಲಿದ್ದ ಹಾಸ್ಪಿಟಲ್ಗೆ ಹೊರಟಿದ ತಕ್ಷಣ ಈ ಕಡೆ ಪ್ರೇಮ ಮತ್ತು ರಾಣಿ ಇಬ್ಬರು ಕೂಡ ಸೇರಿಕೊಂಡು ರಾಮ್ಗೆ ಕಷಾಯನ ಮಾಡಿರ್ತಾರೆ. ರಾಮ್, ಒಂದು ನಿಮಿಷ ರಾಮ್, ತಗೊಳ್ಳೋ ಕಷಾಯ ಅಂತ ಪ್ರೇಮ ಕೊಟ್ಟಾಗ ನಾನು ನಿನಗೆ ಕೇಳಿದ್ನ ಅಂತ ಪ್ರಶ್ನೆ ಮಾಡ್ತಾನೆ. ಆಗಲ್ಲ ಕಣೋ, ನೀನು ತುಂಬ ಕೆಮ್ತಾ ಇದ್ದೆ ಅಲ್ವಾ ಅದಕ್ಕೆ ಅಂತ ಹೇಳಿದಾಗ ನಾನು ಡಾಕ್ಟರು, ಏನು ಮಾಡ್ಕೋಬೇಕು ಅಂತ ನನಗೆ ತುಂಬ ಚೆನ್ನಾಗಿದೆ, ಇಷ್ಟೊಂದು ಕಾಳಜಿ ಇರೋಳು, ಅಷ್ಟು ಜನರ ಮುಂದೆ ನನ್ನ ಮರ್ಯಾದೆ ಹೇಗೆ ತೆಗ್ದೆ, ನನ್ನ ದೊಡ್ಡಮ್ಮನ ಮುಂದೆ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಗೆ ಹೇಳ್ದೆ ಅಂತ ರಾಮು ಪ್ರಶ್ನೆ ಮಾಡ್ತಾನೆ.
ನೋಡು.
ಈ ರೀತಿ ನಾಟಕ ಮಾಡೋದ್ರಿಂದ ನಾನೇನಾದರೂ ನಿನ್ನ ಕಡೆ ವಾಲ್ತೀನಿ ಅಂತ ಆಸೆ ಇಟ್ಕೊಂಡಿದ್ರೆ ಅದನ್ನು ಇಲ್ಲಿಗೆ ಬಿಟ್ಬಿಡು, ನಿನ್ನ ಬಂಡವಾಳನ ಬಯಲು ಮಾಡೋ ತನಕನೂ ಕೂಡ ನನಗೆ ನೆಮ್ಮದಿ ಇಲ್ಲ ಅಂತ ಹೇಳ್ಬಿಟ್ಟು ರಾಮ್ ಅಲ್ಲಿದ್ದ ಹೊರಟ್ಬಿಡ್ತಾನೆ. ಅದೇ ಟೈಮ್ಗೆ ಈ ಕಡೆ ಮಹೇಶ್ವರಿ ಕೂಡ ಪಟಾಕಿ ಮನೆಗೆ ಬರ್ತಾಳೆ. ಬಂದಿದ ತಕ್ಷಣ ಪಟಾಕಿ ಅಮ್ಮನ ಹತ್ರ, ನೋಡು ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಡೈರೆಕ್ಟಾಗಿ ಉತ್ತರ ಕೊಡು ಅಂತ ಹೇಳ್ತಾಳೆ. ನಿನ್ನ ಜೀವನನ ಕಾಪಾಡಿದ್ದು ಯಾರು ಅಂತ ಕೇಳ್ತಾಳೆ. ಅಯ್ಯೋ ಅಮ್ಮರೇ, ಏನು ಮಾತಾಡ್ತಾ ಇದ್ದೀರಾ, ನಿಮ್ಮ ಮಗ ರಾಮ್ ಅವರಿದ್ದಾಗೆ ನಾನಿವತ್ತು ಉಸಿರಾಡ್ತಾ ಇರೋದು ಅಂತ ಹೇಳಿದಾಗ, ನೋಡು ನನ್ನ ಮಗ ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ದೇನೆ, ಆದರೆ ನಿನ್ನ ಮಗನಿದ್ದಾಗೆ ಇವತ್ತು ನನ್ನ ಮಗನ ಮಾನ ಮರ್ಯಾದೆ ಹೋಗಿದೆ, ಊರಲ್ಲೆಲ್ಲ ಅವನ ಬಗ್ಗೆ ಏನು ಬೇಕೋ ಅದನ್ನು ಮಾತಾಡ್ತಾ ಇದ್ದಾರೆ. ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನಿನ್ನ ಮಗನ ಬಾಯಿದ್ದ ಸತ್ಯನ ಆಚೆ ಬರ್ಸು. ನನ್ನ ಮಗನ ಮೇಲಿರೋ ಕಳಂಕ ಹೋಗಬೇಕು ಅಂದರೆ ನೀನಿವಾಗ ನನಗೆ ಸಹಾಯನ ಮಾಡಲೇಬೇಕು. ನೀನೇನಾದರೂ ಸತ್ಯನ ತಿಳಿಸ್ಕೊಟ್ರೆ ನಿನಗೆ ಬೇಕಾಗಿದ್ದ ಕೆಲಸನ ನಾನು ಮಾಡಿಕೊಡ್ತೀನಿ. ನಿನಗೆ ಮನೆ ಬೇಕಾ, ನಾನು ಮನೆ ಕಟ್ಟಿಸ್ಕೊಡ್ತೀನಿ ಅಂದಾಗ, ಅಯ್ಯೋ ಅಮ್ಮೋರೆ ಆ ರೀತಿಯೆಲ್ಲ ಮಾತಾಡಬೇಡಿ, ನೀವು ದೊಡ್ಡ ಮನೆ ಜನ, ರಾಮ್ ಸರ್ ಋಣ ನನ್ನ ಮೇಲಿದೆ, ಅವ್ರಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ. ಆದಷ್ಟು ನಾನು ನನ್ನ ಮಗನಿದ್ದ ಸತ್ಯನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ ತಕ್ಷಣ ಈ ಕಡೆ ಮಹೇಶ್ವರಿ ಕೂಡ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿದ್ದ ಹೊರಟು ಬರ್ತಾಳೆ.
ಅದೇ.
ಟೈಮ್ಗೆ ಈ ಕಡೆ ಮಾದೇವ ಕೂಡ ಟೆರೆಸ್ ಮೇಲೆ ಬಂದ್ಬಿಟ್ಟು ಸೊಳ್ಳೆ ಕಾಟ ಅಂತ ಹೇಳ್ಬಿಟ್ಟು ಬೈಕೊಳ್ತಾ ಇರ್ತಾನೆ. ಕೆಳಗೆ ಹೋದ್ರೆ ಆ ರಾಕ್ಷಸಿ ಕಾಟ, ಮೇಲ್ ಬಂದರೆ ಈ ಸೊಳ್ಳೆ ಕಾಟ, ಒಟ್ಟಿನಲ್ಲಿ ನನಗೆ ಎಲ್ಲೂ ಕೂಡ ನೆಮ್ಮದಿ ಇಲ್ಲ, ಈ ಸೊಳ್ಳೆ ಏನು ಹೀಗಿದ್ದಾವೆ ಅಂತ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಕಾವ್ಯ ಕೂಡ ಬರ್ತಾ ಇರ್ತಾಳೆ. ಅಲ್ಲ, ನಿಜವಾಗ್ಲೂ ಕೂಡ ಈ ರಾಕ್ಷಸಿ ಸೊಳ್ಳೆ ಕಾಟ ಬಿಟ್ಟರೆ ಇಲ್ಲಿ ದೆವ್ವದ ಕಾಟನೂ ಇದೆನಾ, ಇಷ್ಟೊತ್ತಲ್ಲಿ ಯಾರಪ್ಪ ಅಂತ ನೋಡ್ತಾ ಇರಬೇಕಾದ್ರೆ ಕಾವ್ಯನ ನೋಡಿಬಿಟ್ಟು ಅಯ್ಯೋ ನಮ್ಮನೇಲಿ ಕೂಗಾಡೋ ಕಿರ್ಚಾಡೋ ದೆವ್ವನ ಇದು ಅಂತ ಅನ್ಕೊಳ್ತಾನೆ. ಪರವಾಗಿಲ್ವೇ, ಇವಳಿಗೂ ಕೂಡ ಸ್ವಲ್ಪ ಮನಸ್ಸು ಮನುಷ್ಯತ್ವ ಅನ್ನೋದಿದೆ, ನಾನು ಸೊಳ್ಳೆಯಲ್ಲಿ ಮಲಗಿರ್ತೀನಿ ಪಾಪ ಅಂತ ಹೇಳ್ಬಿಟ್ಟು ನನ್ನನ್ನು ಕರ್ಕೊಂಡೋಗೋಕೆ ಬಂದಿದ್ದಾಳೆ, ಇಷ್ಟು ಬಂದಿದೆಯಲ್ವಾ ಸಾಕು ಬಿಡು, ಆದರೆ ನನಗೂ ಸ್ವಲ್ಪ ಸ್ವಾಭಿಮಾನ ಅನ್ನೋದು ಇದೆ, ನಿನ್ನ ಮುಂದೆ ತೋರಿಸ್ಕೋಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ಮಾದೇವ ಮಲ್ಕೊಂಡು ಬಿಡ್ತಾನೆ. ಅಲ್ಲಿಗೆ ಕಾವ್ಯ ಕೂಡ ಬಂದ್ಬಿಟ್ಟು, ಏ ಮಾದೇವ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಕಣೋ, ಎದ್ದಳು ಅಂತ ಹೇಳಿದಾಗ, ಅಯ್ಯೋ ಕಾವ್ಯ ನೀನೇನು ಮಾತಾಡೋಕೆ ಬಂದಿದೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಿನಗೆ ಸಾರಿ ಕೇಳೋದು ಕ್ಷಮೆ ಕೇಳೋದು ಇದೆಲ್ಲ ಗೊತ್ತಿಲ್ಲ, ಅದನ್ನು ನಾನು ಎಕ್ಸ್ಪೆಕ್ಟು ಮಾಡೋದಿಲ್ಲ, ಇಲ್ಲಿ ತನಕ ಬಂದಿದೆಯಲ್ವಾ ಅಷ್ಟು ಸಾಕು, ಬಾ ಹೋಗೋಣ ನಮ್ಮ ಕೋಣೆಗೆ ಅಂತ ಹೇಳಿದಾಗ, ಅಯ್ಯೋ ನಾನು ಮಾತಾಡೋಕೆ ಬಂದಿರೋದು ಅದಲ್ಲ ಅಂತ ಹೇಳ್ಬಿಡ್ತಾಳೆ. ಹೌದಾ, ಹಾಗಿದ್ರೆ ಏನು ಮಾತಾಡೋಕೆ ಬಂದಿರೋದು ಅಂತ ಹೇಳಿದಾಗ, ನೋಡು ನಾನು ಮದುವೆಗಿಂತ ಮುಂಚೆ ಒಂದು ಇಂಟರ್ವ್ಯೂನ ಕೊಟ್ಟಿದ್ದೆ, ಇವಾಗ ಅದರಲ್ಲಿ ಸೆಲೆಕ್ಟ್ ಕೂಡ ಆಗಿದ್ದೀನಿ, ಅವ್ರು ನನಗೆ ಆಫರ್ ಲೆಟರ್ ಕೂಡ ಕೊಟ್ಟಿದ್ದಾರೆ, ನಾನು ನೆಕ್ಸ್ಟ್ ವೀಕು ಬ್ಯಾಂಗ್ಳೂರ್ಗೆ ಹೋಗಿ ಕಂಪ್ನಿನ ಜಾಯ್ನ್ ಆಗ್ತೀನಿ ಅಂದಾಗ ಮಾದೇವಾಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಕಾವ್ಯ ಕೂಡ ಇಲ್ಲಿ ಕಲ್ಯಾಣಿ ಹತ್ರ ನಾನು ನಿಮ್ಮ ಪರ್ಮಿಷನ್ನ ಕೇಳ್ತಾ ಇಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹಠ ಮಾಡಿರ್ತಾಳೆ. ಅದಕ್ಕೆ ಪ್ರೇಮ ಅವ್ರ ಅಪ್ಪ ಅಮ್ಮನ ಮನೆ ಕರೆಸ್ಬಿಟ್ಟು ಕಾವ್ಯಗೆ ಬುದ್ಧಿವಾದನ ಹೇಳ್ಸಿರ್ತಾಳೆ. ಹಾಗಿದ್ರೆ ಕಾವ್ಯ ನಿಜವಾಗ್ಲೂ ಏನು ಮಾಡ್ತಾಳೆ ಅಂತ ನೋಡಬೇಕು. Thank you so much everyone.